ಘರ್ ಘರ್ ಮೇ ಮೋದಿ ಅನ್ನೋ ಹಾಗೆ ಇವತ್ತು ಬೆಂಗಳೂರಿನ ತುಂಬೆಲ್ಲ ಮೋದಿ ಮೋದಿ ಅನ್ನೋ ಕೂಗೆ ಕೇಳಿ ಬರ್ತಿರುವಂತದ್ದು. ಪ್ರತಿಯೊಬ್ರು ಕೂಡ ಮೋದಿಗೆ ಜೈಕಾರವನ್ನ ಹಾಕೊಂಡು ಮೋದಿಯನ್ನ ನೋಡೋದಕ್ಕೆ ಕಾದು ಕುಳಿತಿರುವಂತದ್ದು. ಕೋನಪ್ಪನ ಅಗ್ರಹಾರಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೋದಿ ಅವರು ಬರ್ತಿರೋ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಕಾದು ನಿಂತಿದ್ದಾರೆ. ನೋಡ್ತಾ ಇರ್ಬೋದು ನೀವು ದೃಶ್ಯಾವಳಿಗಳನ್ನ, ಮಳೆ ಬರ್ತಿರೋದನ್ನ, ಎಷ್ಟು ಜೋರಾಗಿ ಮಳೆ ಬರ್ತಿದೆ ಅಂತಂದ್ರೆ ನಾವು ಮೋದಿಯನ್ನ ನೋಡೇ ಹೋಗ್ತೀವಿ ಮಳೆ ಬಂದ್ರು ಸಹಿತ ಅಂತ ಹೇಳ್ಬಿಟ್ಟು ಎಲ್ಲರೂ ಇಲ್ಲಿ ಕಾಯ್ತಿದ್ದಾರೆ. ಸೊ ಇವತ್ತು ಮೋದಿ ರಂಗು ಗುಂಗು ಬೆಂಗಳೂರಿನ ತುಂಬೆಲ್ಲ ಅಂತಾನೆ ಹೇಳ್ಬೋದು. ಎಲ್ರು ಸ್ಕೈವಾಕ್ ಕೆಳಗಡೆ ಆಗಿರ್ಬೋದು, ಏನೋ ಫ್ಲೈಓವರ್ ಕೆಳಗಡೆ ಆಗಿರ್ಬೋದು, ಎಲ್ರು ಕಾಯ್ತಾ ಕೂತಿದ್ದಾರೆ ಮೋದಿ ಅವರನ್ನ ನೋಡ್ಬೇಕು ಅಂತ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮೋದಿ ಅವರು ಇಲ್ಲಿಗೆ ಬರ್ತಾರೆ. ಸುಮಾರು 200 ಕಿಲೋಮೀಟರ್ ಉದ್ದಕ್ಕೂ ಇಲ್ಲಿ ಜನ ಸೇರಿರುವಂತದ್ದು, ಎಲ್ಲರೂ ಛತ್ರಿ ಕೆಳಗಡೆ ಆಗಿರ್ಬೋದು, ನೆನಿತಾನೆ ಎಲ್ರು ಕಾಯ್ತಿರುವಂತದ್ದು. ಸೊ ನೀವು ನೋಡ್ತಾ ಇರ್ಬೋದು, ಮಕ್ಕಳನ್ನ ಕರೆದುಕೊಂಡು ಇಲ್ಲಿ ಅಭಿಮಾನಿಗಳು ಬಂದಿರುವಂತದ್ದು, ಮೋದಿ ಅವರನ್ನ ನೋಡ್ಬೇಕು ಅಂತ ಎಷ್ಟು ಮಕ್ಕಳು ಬಂದಿರುವಂತದ್ದು. ಸೊ ಜೈಕಾರ ನೋಡ್ಬೋದು ಅವ್ರು ಯಾವ ತರ ಜೈಕಾರ ಹಾಕ್ತಿದ್ದಾರೆ ಅಂತ. ಸರ್, ಮೋದಿ ಅವರು ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಇಲ್ಲಿ ಬರ್ತಿದ್ದಾರೆ, ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಆನೇಕಲ್ ಭಾಗ ನಗರೀಕರಣವಾಗಿ ಬೆಳೀತಾ ಇರುವಂತಹ ಪ್ರದೇಶ. ಇಲ್ಲಿ ಕಂಪನಿಗಳು, ಕಾರ್ಮಿಕರು ಹೆಚ್ಚಿನ ಓಡಾಟ ಇರ್ತಕ್ಕಂಥದ್ದು. ಹಾಗೆ ಶಾಲಾ ಕಾಲೇಜುಗಳು ವಿದ್ಯಾರ್ಥಿಗಳು ಕೂಡ ದಿನನಿತ್ಯ ಕೂಡ ಸಂಚಾರ ಮಾಡೋದಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ ಇವತ್ತು ಮೆಟ್ರೋ ಬರ್ತಾ ಇರೋದ್ರಿಂದ. ಇವತ್ತು ಏನು ಜನಸಂದಣಿ ಆಗಿರ್ತಕ್ಕಂಥ ನಗರೀಕರಣ ಪ್ರದೇಶದಲ್ಲಿ ಇವತ್ತು ಮೆಟ್ರೋ ಬೊಮ್ಮಸಂದ್ರದವರೆಗೂ ಬರ್ತಾ ಇರ್ತಕ್ಕಂಥದ್ದು ಬಹಳ ಖುಷಿ ತಂದಿದೆ. ಹಾಗೆ ಇವತ್ತು ಗುಡುಗು ಸಿಡಿಲು ಮೋದಿ ಬರ್ತಾ ಇರೋದಕ್ಕೆ ಗುಡುಗು ಸಿಡಿಲು ಕೂಡ ಲೆಕ್ಕಿಸದೆ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಆನೇಕಲ್ ಭಾಗದಿಂದ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಬಹಳ ಖುಷಿಯಿಂದ ಅವ್ರನ್ನ ನಾವು ವಿಶ್ವಮಾನವ ಮೋದಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೇವೆ.
ಸಾಕಷ್ಟು ಜನ
ನಮ್ಮ ಆನೇಕಲ್ ತಾಲೂಕು ಟ್ರಾಫಿಕ್ ಜಾಮ್ ಇಂದ ಇವತ್ತಿಂದ ನಮ್ಮ ಟ್ರಾಫಿಕ್ ಜಾಮ್ ಕಡಿಮೆ ಆಯ್ತು. ಇಲ್ಲಿಂದ ಆನೇಕಲ್ವರೆಗೂ ಹಾಗೂ ಅತ್ತಿಬೆಲೆವರೆಗೂ ವಿಸ್ತರಣೆ ಮಾಡ್ಲಿ ನಮ್ಮ ಮೋದಿ ಅವರಿಗೆ. ನಾವು ಜೈ ಮೋದಿ.
ಮಕ್ಕಳನ್ನ ಎತ್ಕೊಂಡು ಬಂದಿರುವಂತದ್ದು ಇಲ್ಲಿ ಕೆಲವರು. ಸೊ ನಾನು ಅವ್ರನ್ನ ಕೂಡ ಮಾತಾಡ್ತೀನಿ. ಸರ್ ಬನ್ನಿ, ಮಗುನ ಎತ್ಕೊಂಡ್ ಬಂದಿದ್ದೀರಾ ಮೋದಿ ಅವರನ್ನ ನೋಡೋದಕ್ಕೆ. ಮೋದಿ ಅವರಂದ್ರೆ ಅಷ್ಟೊಂದು ಇಷ್ಟನಾ?
ತುಂಬಾ ಖುಷಿಯಾಗಿದೆ ಮೇಡಮ್, ತುಂಬಾ ಖುಷಿಯಾಗಿದೆ. ಇದೊಂದು ಪ್ರಾಜೆಕ್ಟ್ ತುಂಬಾ ಖುಷಿ ಅನಿಸ್ತಾ ಇದೆ. ಮಗಳು ತುಂಬಾ ಖುಷಿ ಆಗ್ತದೆ madam. Victory.
It's very nice. It's very nice.
Jai Modiji,
Jai Modi, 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 Modi,
ಇಲ್ಲಿ ಇವಾಗ ಮೆಟ್ರೋ ಚಾಲನೆ ಆಗಿದೆ, ಯೆಲ್ಲೋ ಲೈನ್ ಉದ್ಘಾಟನೆ ಆಗಿದೆ, ಮೋದಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಬರ್ತಿದೆ. ಎಷ್ಟು ಕ್ರೇಜ್ ಇದೆ ಅವ್ರನ್ನ?
ತುಂಬಾ ಕ್ರೇಜ್ ಇದೆ ಮ್ಯಾಮ್. ನಮ್ ಡ್ರೀಮ್ ಟ್ರೂ ಆಗ್ತಾ ಇದೆ ಇವಾಗ. Thank you ma'am.
Christian symphony ಕಡೆಯಿಂದ ನಾವು ಹೋಲ್ ಅಪಾರ್ಟ್ಮೆಂಟ್ ಜನ ಬಂದಿದ್ದೀವಿ. We are great about Modi. Modi, Modi. Don't worry about Trump. We are there with you Modi. Modi, Modi, Modi.
ಎಷ್ಟಾದ್ರೂ ಟ್ರಂಪ್ ಅಲ್ಲಿ.
ಮೋದಿ ಅವರಂದ್ರೆ ಯಾಕೆ ಅಷ್ಟೊಂದು ಇಷ್ಟ?
ಮೋದಿ ಅವರು ನಮ್ಗೆ ಯಾವಾಗ್ಲೂ ಇಷ್ಟ. ಯಾಕಂದ್ರೆ ಅವ್ರು ಮಾಡಿದ ಕೆಲಸಗಳು ಹಂಗಿದಾವೆ. 10 ವರ್ಷದಿಂದ ಅವ್ರು ಏನ್ ಮಾಡಿದಾರೆ ಅವ್ರು ಯಾರಿಗೂ ಮಾಡಕ್ ಸಾಧ್ಯನೇ ಇಲ್ಲ. ಇವ್ರು ಏನ್ 56 ವರ್ಷದಿಂದ ಮಾಡಿದಾರೋ ಅವ್ರು 10 ವರ್ಷದಲ್ಲಿ ಮಾಡಿ ತೋರಿಸ್ಬಿಟ್ಟಿದಾರೆ. ಅವರು ಇನ್ನೂ ತುಂಬಾ ಮಾಡೋದಿದೆ, ನಮಗೆ ಅವರೇ ಬೇಕು. ಮೋದಿ ಮೋದಿ ಮೋದಿ.
ನೋಡಿದ್ರಲ್ಲ ಅಭಿಮಾನಿಗಳು ಯಾವ ತರ ಕ್ರೇಜ್ ನ ವ್ಯಕ್ತಪಡಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರು ಕೂಡ ತುಂಬಾನೇ ಉತ್ಸಾಹದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ ಮೋದಿ ಅವರನ್ನ ನೋಡೋದಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋನಪ್ಪನ ಅಗ್ರಹಾರಕ್ಕೆ ಮೋದಿ ಅವರು ತಲುಪಲಿದ್ದಾರೆ. ಇಲ್ಲಿಂದ ಐಐಐಟಿ ಆಡಿಟೋರಿಯಂಗೆ ಮೋದಿ ಅವರು ತೆರಳ್ತಾರೆ. ಸೊ ಅವರನ್ನ ನೋಡೋದಕ್ಕೆ ಇಲ್ಲಿ ಸಾಕಷ್ಟು ಅಭಿಮಾನಿಗಳು ಬಂದಿರುವಂತದ್ದು. ಇನ್ನು ಎಲ್ರು ಕೂಡ ಮೋದಿ ಅವರನ್ನ ಮಾತಾಡ್ಬೇಕು ಅಂತ ಎಲ್ರು ಕೂಡ ಉತ್ಸಾಹ ತೋರಿಸ್ತಾ ಇರುವಂತದ್ದು. ಮೋದಿ ಅವರ ಡ್ರಾಯಿಂಗ್ ಇಟ್ಕೊಂಡು ಬಂದಿರುವಂತದ್ದು ಅಭಿಮಾನಿಗಳು. ಸರ್, ಎಲ್ಲಿಂದ ಬಂದಿದ್ರೆ, ಏನ್ ಹೇಳ್ತೀರಿ ಮೋದಿ ಅವ್ರ ಬಗ್ಗೆ?
ಮೋದಿ ಅವರು ಲೈಕ್ ಜಾಸ್ತಿ ದೇವ್ರ ತರ ಅವರು ಎಲ್ಲ ಒಳ್ಳೇದ್ ಮಾಡ್ತಾ ಇದಾರೆ, ಹಂಗೆ ಮಾಡ್ಲಿ ಅಂತ ಕೋರ್ಕೊಂತ ಇದೀವಿ ಅಷ್ಟೇ.
ಮೋದಿ ಅವ್ರ ಡ್ರಾಯಿಂಗ್ ನೀವೇ ಬಿಡ್ತಿರೋದಾ?
ಹೌದು ಹೌದು.
ಓಕೆ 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 ಮೇಡಮ್, ಏನ್ ಹೇಳ್ತೀರಿ ನೀವು?
I'm very excited to meet PM Modi. This is my first time. I hope I can see him.
ನೋಡಿದ್ರಲ್ಲ ಪ್ರತಿ ಒಬ್ರು ಎಷ್ಟು ಖುಷಿಯಾಗಿದ್ದಾರೆ ಮೋದಿ ಅವರನ್ನ ನೋಡೋದಕ್ಕೆ. ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡೋದಕ್ಕೆ ಬಂದಿದ್ದೀವಿ, ತುಂಬಾನೇ ಖುಷಿ ಆಗುತ್ತೆ ಅನ್ನೋ ಒಂದು ಮಾತನ್ನ ಅಭಿಮಾನಿಗಳು ಹೇಳ್ತಿರುವಂತದ್ದು.